ಕಾರ್ಯನಿರ್ವಾಹಕ ಅಧಿಕಾರಿಗಳು, ಜಿಲ್ಲಾ ಪಂಚಾಯಿತಿ ಅವರನ್ನು ಸಹ ಸ್ವಾಗತವನ್ನು ಕೋರುತ್ತೇವೆ. ಮಾನ್ಯ ಬೆಳಗಾವಿ ನಗರ ಪೊಲೀಸ್ ಆಯುಕ್ತರು ಆಗಮಿಸಿದ್ದಾರೆ, ಅವರಿಗೂ ಸಹ ಸ್ವಾಗತವನ್ನು ಅವರಿಗೂ ಸಹ ಈ ಸಭೆಗೆ ನಾವು ಸ್ವಾಗತವನ್ನು ಕೋರುತ್ತೇವೆ. ಹಾಗೆ ನಮ್ಮ I A S probationer ಸಹ ಇದ್ದಾರೆ, ಅವರಿಗೂ ಸಹ ಸ್ವಾಗತವನ್ನು ಕೋರುತ್ತೇವೆ. ಜೊತೆಗೆ ನಮ್ಮ ಎಲ್ಲ ಜಿಲ್ಲಾ ಮಟ್ಟದ ಅಧಿಕಾರಿಗಳು, ತಾಲೂಕು ಮಟ್ಟದ ಅಧಿಕಾರಿಗಳು, ಆಯುಕ್ತರು, ಮಹಾನಗರ ಪಾಲಿಕೆ ಅವರಿಗೂ ಮತ್ತೆ ಪತ್ರಿಕಾ ಮಾಧ್ಯಮದವರಿಗೂ ಎಲ್ಲರಿಗೂ ಈ ಸಭೆಗೆ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇವೆ. ಕಿತ್ತೂರು ಉತ್ಸವವನ್ನು ಇದೇ ವರ್ಷ ಅಕ್ಟೋಬರ್ ತಿಂಗಳಲ್ಲಿ ಇಪ್ಪತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು ಮೂರು ದಿನಗಳ ಕಾಲ ಈ ಉತ್ಸವವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಸರ್, ಇದು ನಮ್ಮ ಧ್ಯೇಯೋದ್ದೇಶ ಆಗಿದ್ದು ಇದರ ಕಾರ್ಯರೂಪಗಳು ನಾವು ತಯಾರಿಸಿಕೊಂಡು ಬಂದಿದ್ದೇವೆ. ಅಧ್ಯಕ್ಷರ ಮೇರೆಗೆ ಈ ಸಭೆಯನ್ನು ನಾವು ಪ್ರಾರಂಭಿಸುತ್ತೇವೆ ಸರ್. ಬೆಳಗಾವಿಯವರು ಇರ್ತಾರೆ. ಇದನ್ನ ಸರ್ ಅವರು ಚೆನ್ನಮ್ಮಾಜಿಯ ವಿಜಯ ಜ್ಯೋತಿ ಪ್ರವಾಸದ ವಾಹನ ರೂಪರೇಷ, ಮಾರ್ಗನಕ್ಷೆ, ಇತರೆ ವ್ಯವಸ್ಥೆಗಳನ್ನ ಇವರು ಮಾಡ್ಕೊಳ್ತಾರೆ ಸರ್. ಕ್ರೀಡಾಪಟುಗಳಿಗೆ, ಕಲಾವಿದರಿಗೆ ವಸತಿಯನ್ನ ನಾವು ಕಲ್ಪಿಸಿಕೊಡ್ತೇವೆ ಅವರಿಗೆ. ಊಟೋಪಚಾರ ಸಮಿತಿ ಇದೆ, ಅದಕ್ಕೆ ಜಂಟಿ ನಿರ್ದೇಶಕರು, ಆಹಾರ ಮತ್ತು ನಾಗರಿಕ ಪೂರೈಕೆ ಇಲಾಖೆ ಬೆಳಗಾವಿಯವರು ನೋಡಿ. ಆಮೇಲೆ ಗಣ್ಯರಿಗೆ, ಅಧಿಕಾರಿಗಳಿಗೆ, ಸಾರ್ವಜನಿಕರಿಗೆ ಊಟೋಪಚಾರ ವ್ಯವಸ್ಥೆಯನ್ನ ನಾವು ಮಾಡ್ಕೊಳ್ತೀವಿ ಸರ್. ವೇದಿಕೆ ಸಮಿತಿ ಇರುತ್ತೆ. ಇದರಲ್ಲಿ ನಾವು ಕೆ ಆರ್ ಡಿ ಎಲ್ ಮತ್ತೆ ಪಿ ಡಬ್ಲ್ಯೂ ಡಿ ಅವ್ರನ್ನ ಕೆಲಸಕ್ಕೆ ತಗೊಂಡಿರ್ತೀವಿ. ಅಲ್ಲಿ ನಾವು ಪೆಂಡಾಲ್ ವ್ಯವಸ್ಥೆ. ಆಮೇಲೆ ಸಾರಿಗೆ ಸಮಿತಿ ಇದೆ, ಅದನ್ನ ಸಾರಿಗೆ ಇಲಾಖೆಗಳ ಅಧಿಗ್ರಹಣ ಅವರು ನೋಡ್ಕೊಳ್ತಾರೆ. ಕಾ- ಕಾಕತಿ ಉತ್ಸವ ಸಮಿತಿ ಒಂದಿದೆ ಸರ್, ಅದು ಬೆಳಗಾವಿ ಎ ಸಿ ಅವರು ಬೆಳಗಾವಿ ಅವರು ನೋಡ್ಕೊಳ್ತಾರೆ. ಉತ್ಸವದ ದಿನಗಳಂದು ರಾಣಿ ತಂಡಗಳನ್ನು ಗೊತ್ತುಪಡಿಸುವುದು ಅವರು ಮಾಡ್ಕೊಳ್ತಾರೆ. ಆಮೇಲೆ ಕ್ರೀಡಾ ಸಮಿತಿ ಇರುತ್ತೆ ಸರ್, ಉಪನಿರ್ದೇಶಕರು, ಜಿಲ್ಲಾ ಯುವಜನ ಸೇವೆ ಮತ್ತು ಕ್ರೀಡಾ ಇಲಾಖೆ ಬೆಳಗಾವಿ ಅವರು ನೋಡ್ಕೊಳ್ತಾರೆ. ಕ್ರೀಡೆಗಳನ್ನ ಆಯೋಜನೆಗೊಳಿಸುವುದು, ಕ್ರೀಡಾಪಟುಗಳಿಗೆ ವಸತಿ ಮತ್ತು ಊಟೋಪಚಾರ ವ್ಯವಸ್ಥೆ ಮಾಡ್ಕೊಳ್ತಾರೆ. ಆಮೇಲೆ ವಸ್ತು ಪ್ರದರ್ಶನ ಮಾಡ್ಕೊಳ್ತೀವಿ ಸರ್.